ಪ್ರತಿಜ್ಞೆ ಸ್ವೀಕಾರ ಮಾಡಬೇಕು. ಕಾಂಗ್ರೆಸ್ ಸೇವಾದಳದ ಸ್ವಯಂ ಸೇವಾ ಸಂಸ್ಥೆಯ ಸೇವಕರಾದಂಥ ನಾವು
ಕಾಂಗ್ರೆಸ್ ಸೇವಾದಳದ ಸ್ವಯಂ ಸೇವಾ ಸೇವಕರಾದ ನಾವು
ಕಾಂಗ್ರೆಸ್ ಸಂಸ್ಥೆಯ ಧ್ಯೇಯ ಆದೇಶಗಳಿಗೋಸ್ಕರ
ಕಾಂಗ್ರೆಸ್ ಸಂಸ್ಥೆಯ ಧ್ಯೇಯ ಆದೇಶಗಳಿಗೋಸ್ಕರ
ಕಾಂಗ್ರೆಸ್ ಸೇವಾದಳದ ಮೂಲಕ
ಕಾಂಗ್ರೆಸ್ ಸೇವಾದಳದ ಮೂಲಕ ನಮ್ಮ ದೇಶಕ್ಕೆ ಮತ್ತು ದೇಶದ ಜನರಿಗೆ
ನಮ್ಮ ದೇಶಕ್ಕೆ ಮತ್ತು ದೇಶದ ಜನರಿಗೆ ನಮ್ಮ ಶಕ್ತಿ ಸಾನಾರ ಸೇವೆಯನ್ನು ಸಲ್ಲುತ್ತೇವೆಂದು
ನಮ್ಮ ಶಕ್ತಿ ಸಾರ ಸೇವೆ ಸಲ್ಲಿಸುತ್ತೇವೆಂದು ಪ್ರಮಾಣ ಮಾಡುತ್ತೇವೆ.
ಪ್ರಮಾಣ ಮಾಡುತ್ತೇವೆ. ನಾವು ಪಕ್ಷದ ತತ್ವ ಸಿದ್ಧಾಂತಗಳಿಗೆ
ನಾವು ಪಕ್ಷದ ತತ್ವ ಸಿದ್ಧಾಂತಗಳಿಗೆ ಬದ್ಧರಾಗಿ ಯಾವುದೇ ಭೇದ
ಬದ್ಧರಾಗಿ ಯಾವುದೇ ಭೇದ ರಾಜಕೀಯ ಆಸೆ ಆಮಿಷಗಳಿಗೆ ಒಳಗಾಗದೆ
ರಾಜಕೀಯ ಆಸೆ ಆಮಿಷಗಳಿಗೆ ಒಳಗಾಗದೆ
ಸಾಮಾಜಿಕ ಪೀಡುಗಳಿಂದ ದೂರವಿದ್ದು
ಸಾಮಾಜಿಕ ಪೀಡುಗಳಿಂದ ದೂರವಿದ್ದು ಪ್ರಾಮಾಣಿಕತೆ
ಪ್ರಾಮಾಣಿಕತೆ ಚಾರಿತ್ರ್ಯ ಧಕ್ಕೆಗೆ ಬರದ ರೀತಿಯಲ್ಲಿ
ಚಾರಿತ್ರ್ಯಕ್ಕೆ ಧಕ್ಕೆ ಬರದ ರೀತಿಯಲ್ಲಿ
ಜಾತಿ ಧರ್ಮದ ಮೇ- ಮೇಲು ಕೀಳು ಹಾಗೂ ಯಾವುದೇ ಕಲಹ ಬಾರದ ರೀತಿಯಲ್ಲಿ
ಜಾತಿ ಧರ್ಮ ಮೇಲು ಕೀಳು ಹಾಗೂ ಯಾವುದೇ ಕಲಹ ಬಾರದ ರೀತಿಯಲ್ಲಿ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸುತ್ತೇವೆಂದು ಹಾಗೂ ಶಾರೀರಿಕವಾಗಿ ಸಬಲನಾಗಿಯೂ ಬೌದ್ಧಿಕನಾಗಿಯೂ ಸಚೇತಕನಾಗಿಯೂ ಮಾನಸಿಕವಾಗಿ ಪವಿತ್ರವಾಗಿಯೂ ಉಳಿಯುವುದು
ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸುತ್ತೇವೆಂದು ಹಾಗೂ ಶಾರೀರಿಕವಾಗಿ ಸಬಲನಾಗಿಯೂ ಬೌದ್ಧಿಕನಾಗಿಯೂ ಸಚೇತಕನಾಗಿಯೂ ಮಾನಸಿಕವಾಗಿ ಪವಿತ್ರವಾಗಿಯೂ ಉಳಿಯುವುದು ಕಾಂಗ್ರೆಸ್ ಸೇವಕರಾದ ನಮ್ಮ ಕರ್ತವ್ಯ.
ಕಾಂಗ್ರೆಸ್ ಸೇವಕರಾದ ನಮ್ಮ ಕರ್ತವ್ಯ.
ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ.
ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ.
ಜೈ ಹಿಂದ್, ಜೈ ಕಾಂಗ್ರೆಸ್.
ಜೈ ಹಿಂದ್, ಜೈ ಕಾಂಗ್ರೆಸ್.